ಉಮೇಶ್ ಅಂತ ಉಮೇಶ್ ಬುಲೆಟು ಉಮೇಶ್ ತಂದಿದ್ದು ಸಾಹೇಬ್ರಿಗೆ.
ಸರ್, ಅದು ಹೆಲ್ಮೆಟ್ ಹೆಂಗ್ ಧರ್ಸೋದು ಒಂಚೂರು ಹೇಳ್ತೀರಾ?
ನಾವೆಲ್ಲ ಮಾತಾಡಿದ್ವಲ್ಲ,
ಅಲ್ಲ ಅಲ್ಲ, ಸೇಫ್ಟಿ ಹೆಂಗ್ ಹಾಕೊಳೋದು, ಹೆಂಗ್ ಹಾಕೊಳೋದು
ಇದು ಕ್ಲೋಸ್ ಮಾಡ್ಕೊಂಡು ಬಂದ್ಮೇಲೆ ಹೇಳೋಣ.
ಯಾವ ತರ ಹೆಲ್ಮೆಟ್
ಅದಕ್ಕೆ ಕೂತ್ಬಿಟ್ಟಿದೀವಲ್ಲ,
ಏ ಸರ್,
ಗಾಡಿಯಲ್ಲಿ ಕೂತ್ಕೊಂಡು ಹೇಳೋಣ.
ಇದು ಮೈಕ್ ಕೊಡ್ತಾರೆ ಸರ್, ಮೈಕ್.
ಹಾ, ಗಾಡಿ ಕೂತ್ಕೊಂಡು ಹೇಳು.
ಅಲ್ಲ ಸರ್, ಕೆಲವರು ಹಾಫ್ ಹೆಲ್ಮೆಟ್ ಹಾಕ್ತಾರಲ್ಲ, ಅದ್ರ ಬಗ್ಗೆ ಅದ್ರ ಬಗ್ಗೆ
ಹಾ, ಅದಕ್ಕೆ ಅದಕ್ಕೆ
ಹಂಗೆ ಇರ್ಲಿ ಸರ್, ಹೆಲ್ಮೆಟ್ ಇರ್ಲಿ.
ಅಲ್ಲ, ತಗೊಂಡು ತೋರಿಸಿ ಸರ್.
ನೋಡಿ, ಈ ತರ ಹೆಲ್ಮೆಟ್ ಅನ್ನ ಈ ತರ ಫುಲ್ ಹೆಲ್ಮೆಟ್ ಇರ್ಬೇಕು ಯಾರಾದ್ರೂ ಧರಿಸೋರು.
ಹಾ,
ಫುಲ್ ಹೆಲ್ಮೆಟ್ ಇಟ್ಕೊಂಡು ಧರಿಸಿ ಇದನ್ನ ಹಾಕ್ಕೋಬೇಕು. ಹಾಕೊಂಡಿಲ್ಲ ಅಂದ್ರೆ ಮತ್ತೆ ಜಂಪ್ ಆಗ್ಬಿಡ್ತದೆ. ಈ ತರ ಹಾಕೊಂಡು ನೀಟಾಗಿ ಡ್ರೈವ್ ಮಾಡ್ಬೇಕು. ಹಾಫ್ ಹೆಲ್ಮೆಟ್ ಇದ್ರೆ ಆಗಲ್ಲ, ಮತ್ತೆ ಜಂಪ್ ಆಗದೆ ತಲೆಗೆ ಪೆಟ್ಟಾಯ್ತು. ಹಂಗಾಗಿ ಈ ತರ ಫುಲ್ ಹೆಲ್ಮೆಟ್ಗಳನ್ನ ಎಲ್ಲರೂ ಧರಿಸ್ಬೇಕಂತ ಹೇಳಿ ಸಾರ್ವಜನಿಕರು ಈ ಮೂಲಕ ಕೋರ್ಕೊಳ್ತಾ ಇದ್ದಾರೆ.
ಸರ್, ಅದ್ರಲ್ಲಿ I S I ಇದಿರ್ಬೇಕಾ ಸರ್ ಅದು?
I S I mark ಅನ್ನೋದು ಅಲ್ಲ, but I S I mark ಇರ್ಲಿ, ಅಟ್ಲೀಸ್ಟ್ ಫುಲ್ ಹೆಲ್ಮೆಟ್ ಇರ್ಲಿ. ಯಾವ್ದನ್ನ ಆಗಲಿ ಕಡಿಮೆ ರೇಟ್ ಅಂತ ಹೇಳಿ ಹಾಫ್ ಹೆಲ್ಮೆಟ್ ಯಾರು ತಗೋಬಾರ್ದು. ದಯವಿಟ್ಟು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋ ಕೊಡ್ತಾ ಹಾಫ್ ಹೆಲ್ಮೆಟ್ ಅದನ್ನ ಧರಿಸ್ಕೊಂಡ್ ಬರ್ತಾರೆ, ಆ ಥರ ಆಗಬಾರ್ದು. ಫುಲ್ ಹೆಲ್ಮೆಟ್ ಇರಬೇಕು. Thank you, thank you.
Okay.
ಏ, ಇದು ಬೇಕು, ಇದು ಬೇಕು.
ಆಯ್ತು.
ವಿಡಿಯೋ ತಗೊಂತೀರಾ?